ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ V A O ಅಥವಾ P O P D O ಎಕ್ಸಾಮನ್ನು ಬರಿತಾ ಇರುವಂಥವರಿಗೆ ಪೇಪರ್ ಫಸ್ಟಲ್ಲಿ ಬರುವಂತಹ ಒಂದು ಸ್ಥಳೀಯ ಸರ್ಕಾರ ಎನ್ನುವಂಥ ಟಾಪಿಕನ್ನು ತೆಗೆದುಕೊಂಡಿದ್ದೀನಿ. ಈ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಆಡಳಿತ ಸಂಸ್ಥೆಗಳು, ಅದರಲ್ಲಿ ಗ್ರಾಮಸಭೆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳು ಬರ್ತವೆ. ಆಮೇಲೆ ನಗರ ಸ್ಥಳೀಯ ಸಂಸ್ಥೆಗಳು, ಅದರಲ್ಲಿ ನಗರ ಪ್ರದೇಶ, ಪಟ್ಟಣ ಪ್ರದೇಶ ಮತ್ತು ಮಹಾನಗರ ಪಾಲಿಕೆಗಳು. ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಹಾಗೂ ಯಾವ ರೀತಿಯ ಪ್ರಶ್ನೆಗಳು ಕೇಳಬಹುದು, ಹಿಂದೆ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ಈಗಲೇ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲನೇದಾಗಿ ಸ್ಥಳೀಯ ಸರ್ಕಾರ. ಇಲ್ಲಿ ಪುರಾತನ ಕಾಲದಲ್ಲಿ ಪ್ರತಿಯೊಂದು ಹಳ್ಳಿಯು ಸ್ವಾವಲಂಬಿಯಾಗಿದ್ದು ಅದರ ಆಡಳಿತವು ಐವರು ಪಂಚರ ಕೈಯಲ್ಲಿತ್ತು. ಪಂಚಾಯಿತಿ ಎಂಬ ಪದವೇ ಪದದ ಅರ್ಥವೇ ಪಂಚರ ಸಮಿತಿ. ಇದು ಎಲ್ಲಾದರೂ ಕೇಳಬಹುದು. ಪಂಚಾಯಿತಿ ಎಂಬ ಪದದ ಅರ್ಥ ಅಂದರೆ ಪಂಚರ ಸಮಿತಿ. ಇದು ಪುರಾತನ ಕಾಲದಿಂದಲೂ ಕೂಡ ಐವರ ಒಂದು ಐದು ಮಂದಿ ಪಂಚರ ಕೈಯಲ್ಲಿ ಏನು ಆ ಒಂದು ಹಳ್ಳಿಯ ಆಡಳಿತ ಇತ್ತು, ಅದನ್ನೇ ಪಂಚಾಯಿತಿ ಅಂತ ರೂಢಿಯಾಗಿ ಬಂದಿರುವಂಥದ್ದು, ಸರಿನಾ? ಆಮೇಲೆ ಗ್ರಾಮ ಪಂಚಾಯಿತಿ, ಪುರಸಭೆ ಹಾಗೂ ನಬ್ ನಗರಸಭೆಗಳು ಹಾಗೂ ಜಿಲ್ಲಾ ಪರಿಷತ್ಗಳನ್ನು ಸ್ಥಾನಿಕ ಸ್ವರಾಜ್ಯ ಸಂಸ್ಥೆಗಳೆಂದು ಕರೆಯುತ್ತಾರೆ. ಇಲ್ಲಿ ಯಾವ್ದು ಎಲ್ಲಾದರೂ ಸ್ಥಾನಿಕ ಸರ್ ಸ್ವರಾಜ್ಯ ಸಂಸ್ಥೆಗಳು ಇವುಗಳಲ್ಲಿ ಯಾವುದು ಅಂತ ಕೇಳ್ಬೋದು, ಬೇರೆ ಬೇರೆ ಆಪ್ಷನ್ಸ್ ಇರ್ಬೋದು. ಇಲ್ಲಿ ಗ್ರಾಮ ಪಂಚಾಯಿತಿ ಬರುತ್ತೆ, ಪುರಸಭೆ, ನಗರಸಭೆ ಹಾಗೂ ಜಿಲ್ಲಾ ಪರಿಷತ್ತುಗಳು ಬರ್ತವೆ. ಇವುಗಳನ್ನು ಸ್ಥಾನಿಕ ಸ್ವರಾಜ್ಯ ಸಂಸ್ಥೆಗಳು ಅಂತ ಕರೀತಾರೆ. ಆಮೇಲೆ ಸ್ವಯಂ ಆಡಳಿತ ನೀಡುವ ಮಂಡಳಿಗಳನ್ನು ಸ್ಥಳೀಯ ಸರ್ಕಾರ ಅಂತ ಕರೆಯಲಾಗುತ್ತೆ. ಇಲ್ಲಿ ಸ್ಥಳೀಯ ಸರ್ಕಾರ ಅಂತ ಹೇಳಿದ್ರೆ ಸ್ವಯಂ ಆಡಳಿತ ನೀಡುವಂತಹ ಮಂಡಳಿಗಳಾಗಿವೆ. ಅಂದರೆ ಆ ಮಂಡಳಿಗಳು ತಾವೇ ಆಡಳಿತವನ್ನು ನಿರ್ವಹಿಸುವಂಥದ್ದು, ಅದನ್ನೇ ಸ್ಥಳೀಯ ಸರ್ಕಾರ ಅಂತ ಕರೆಯಲಾಗುತ್ತೆ. ಆಮೇಲೆ ಸ್ಥಳೀಯ ಸರ್ಕಾರದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತೆ ಅಂತ ಪ್ರಶ್ನೆ ಆಗ್ಬೋದು. ಹಾಗಾಗಿ ಇದಕ್ಕೊಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಲಾರ್ಡ್ ರಿಪ್ಪನ್ ಸ್ಥಳೀಯ ಸರ್ಕಾರದ ಗೊತ್ತುವಳಿಯನ್ನು ರಚಿಸಿದನು. ಈ ಒತ್ತುವಳಿಯ ಸ್ಥಳೀಯ ಸರ್ಕಾರದ ವ್ಯವಸ್ಥಿತ ರಚನೆಗೆ ಅವಕಾಶ ನೀಡಿತು. ಹಾಗಾಗಿ ಲಾರ್ಡ್ ರಿಪ್ಪನ್ರನ್ನು ಭಾರತ ಸ್ಥಳೀಯ ಸರ್ಕಾರದ ಪಿತಾಮಹ ಅಂತ ಕರೆಯಲಾಗಿದೆ. ಇಲ್ಲಿ ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಲಾರ್ಡ್ ರಿಪ್ಪನ್ ಏನು ಮಾಡ್ತಾರೆ, ಸ್ಥಳೀಯ ಸರ್ಕಾರದ ಬಗ್ಗೆ ಒಂದು ಗೊತ್ತುವಳಿಯನ್ನು ರಚಿಸ್ತಾನೆ. ಈ ಗೊತ್ತುವಳಿ ಸ್ಥಳೀಯ ಸರ್ಕಾರದ ಒಂದು ವ್ಯವಸ್ಥಿತವಾಗಿ ರಚನೆ ಮಾಡಲಿಕ್ಕೆ ಅವಕಾಶ ಕೂಡ ನೀಡುತ್ತೆ. ಹಾಗಾಗಿ ಲಾರ್ಡ್ ರಿಪ್ಪನ್ರನ್ನು ಭಾರತ ಸ್ಥಳೀಯ ಸರ್ಕಾರದ ಪಿತಾಮಹ ಅಂತ ಕರೀತಾರೆ. ಆಮೇಲೆ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಪ್ರಕಾರ ಸ್ಥಳೀಯ ಸರ್ಕಾರಕ್ಕೆ ಸಂವಿಧಾನಾತ್ಮಕ ಸ್ಥಾನವನ್ನು ನೀಡಲ ಸಾರಿ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಪ್ರಕಾರ ಸ್ಥಳೀಯ ಸರ್ಕಾರಕ್ಕೆ ಸಂವಿಧಾನಾತ್ಮಕ ಸ್ಥಾನವನ್ನು ನೀಡಲಾಯಿತು ಅಂತ ಪ್ರಶ್ನೆ ಆಗ್ಬೋದು. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಸಂವಿಧಾನದ ಎಪ್ಪತ್ತ ಮೂರನೇ ಮತ್ತು ಎಪ್ಪತ್ತ ನಾಲ್ಕನೇ ತಿದ್ದುಪಡಿ ಕಾಯ್ದೆಗಳ ಅನ್ವಯ ಸ್ಥಳೀಯ ಸರ್ಕಾರಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡಲಾಯಿತು ಅಂತ ಆನ್ಸರಲ್ಲಿ ಬರಬೇಕು, ಸರಿನಾ? ಆಮೇಲೆ ಮುಂದಿನ ಪ್ರಶ್ನೆ, ಎಪ್ಪತ್ತ್ಮೂರನೇ ತಿದ್ದುಪಡಿಯು ಸಾವಿರದ ಒಂಬೈನೂರ ತೊಂಬತ್ತ ಮೂರು ಏಪ್ರಿಲ್ ಇಪ್ಪತ್ತ್ನಾಲ್ಕರಂದು ಜಾರಿಗೆ ಬರುತ್ತೆ. ಹ್ಞೂ ಎಪ್ಪತ್ತ್ಮೂರನೇ ತಿದ್ದುಪಡಿ ಕಾಯ್ದೆ ಯಾವಾಗ ಜಾರಿಗೆ ಬರುತ್ತೆ ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಏಪ್ರಿಲ್ ಇಪ್ಪತ್ತ ನಾಲ್ಕರಂದು.
ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಉಂಟು, ಎಷ್ಟನೇ ತಿದ್ದುಪಡಿ ಅನ್ವಯ ಪೌರಾಡಳಿತಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡಲಾಗಿದೆ ಅಂತ ಕೇಳಬಹುದು. ಹ್ಞೂ ಎಷ್ಟನೇ ತಿದ್ದುಪಡಿಯ ಪ್ರಕಾರ ಪೌರಾಡಳಿತಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡಲಾಗಿದೆ ಅಂತ ಕೇಳಿದ್ರೆ ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಪ್ರಕಾರ. ಹ್ಞೂ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕು ತಿದ್ದುಪಡಿಗೆ ಕಾಯ್ದೆಗೆ ಅನ್ವಯ ಆಗುತ್ತೆ. ಈ ಒಂದು ಎಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆಯ ಅನ್ವಯ ಪೌರಾಡಳಿತಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡಲಾಯಿತು. ಹ್ಞೂ ಆಮೇಲೆ ಎಪ್ಪತ್ತ ಮೂರನೇ ತಿದ್ದುಪಡಿ ಅನ್ವಯ ಏನಾಗುತ್ತೆ ಅಂತ ಕೇಳಿದ್ರೆ ಈ ಸ್ಥಳೀಯ ಸರ್ಕಾರಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡಲಾಯಿತು. ಸರಿ, ಆಮೇಲೆ ಮುಂದೆ ಹೋಗುವ. ಇಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರುವ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆಯು ಜಾರಿಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪಂಚಾಯತ್ ರಾಜ್ ಕಾಯ್ದೆಯನ್ನು ಪರಿಚಯಿಸಿ ಸಾವಿರದ ಒಂಬೈನೂರ ಎಂಬತ್ತ ಐದರಿಂದ ಈ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಈ ಕಾಯ್ದೆಯ ಪ್ರಕಾರ ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯಿತಿಗಳು ಪ್ರತ್ಯಕ್ಷ ಚುನಾವಣೆಗಳ ಮೂಲಕ ರಚಿತವಾಗಬೇಕೆಂದು ಸೂಚಿಸಲಾಗಿದೆ. ಅರ್ಥ ಆಯ್ತಾ? ಇಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಯಾದ ವರ್ಷ, ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವಂಥದ್ದು, ಅದು ಜಾರಿಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರಕ್ಕೆ ಇಲ್ಲಿ ಏನಾಗುತ್ತೆ, ಅದನ್ನು ಪರಿಚಯಿಸಲಾಗುತ್ತೆ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಅದು ಕಾರ್ಯ ಕಾಯ್ದೆ ಜಾರಿಗೆ ಬರುತ್ತೆ. ಅದರ ನಂತರನೇ ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯಿತಿಗಳು ಪ್ರತ್ಯಕ್ಷ ಚುನಾವಣೆಗಳ ಮೂಲಕ ರಚಿಸ ರಚನೆ ಆಗಬೇಕು ಅಂತ ಸೂಚನೆಯನ್ನು ಅಲ್ಲಿ ಕೊಡಲಾಯಿತು. ಆಮೇಲೆ ಆಮೇಲೆ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಪ್ರಕಾರ ಪಂಚಾಯತ್ ರಾಜ್ ಅಧಿನಿಯಮ ರಚಿಸಲಾಯಿತು ಅಥವಾ ಯಾವಾಗ ಅಂತ ಕೂಡ ಕೇಳಬಹುದು. ಸಂವಿಧಾನದ ಎಪ್ಪತ್ತ ಮೂರನೇ ಕಾಯ್ದೆಯನ್ವಯ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ರಚಿಸಲಾಯಿತು. ಈಗಾಗಲೇ ಹೇಳಿದ್ನಲ್ವ, ಆ ಒಂದು ಎಪ್ಪತ್ತ ಮೂರನೇ ತಿದ್ದುಪಡಿ ಕಾಯ್ದೆಯ ಅನ್ವಯನೇ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ರಚಿಸಲಾಯಿತು. ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಎಂದು ಮರುನಾಮಕರಣ ಮಾಡಲಾಗಿದೆ. ಅದನ್ನೇ ಏನಾಗುತ್ತೆ, ಮರುನಾಮಕರಣ ಮಾಡಿದ್ದು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಅಂತ ಆ ಒಂದು ತಿದ್ದುಪಡಿಯನ್ನು ಮರುನಾಮಕರಣ ಮಾಡಲಾಗಿದೆ, ಅದು ಎರಡು ಸಾವಿರದ ಹದಿನೈದರಲ್ಲಿ. ಆಮೇಲೆ ಗ್ರಾಮ ಸಭೆಗಳ ರಚನೆಗೆ ಅವಕಾಶ ಕಲ್ಪಿಸಿದ ತಿದ್ದುಪಡಿ ಅಥವಾ ಅಧಿನಿಯಮ ಯಾವುದು ಅಂತ ಕೇಳಬಹುದು. ಹ್ಞೂ ಗ್ರಾಮ ಸಭೆಗಳ ರಚನೆಗೆ ಅವಕಾಶ ಕಲ್ಪಿ ಕಲ್ ಕಲ್ಪಿಸಿರುವಂಥ ತಿದ್ದುಪಡಿ ಯಾವುದು ಅಂತ ಕೇಳಬಹುದು. ಇದೇ ತಿದ್ದುಪಡಿ, ಈ ಒಂದು ತಿದ್ದುಪಡಿ ಇದೆಯಲ್ವಾ, ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಆಗಿರುವಂತಹ ಈ ಎಪ್ಪತ್ತ್ಮೂರು ತಿದ್ದುಪಡಿ, ಹಾಂ ಇಲ್ಲಿ ಎರಡು ಸಾವಿರದ ಹದಿನೈದಕ್ಕೆ ಅದು ಮರುನಾಮಕರಣಗೊಳ್ಳುತ್ತೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಗ್ರಾಮ ಪಂಚಾಯತ್ ಅಧಿನಿಯಮ ಅಂದ್ಕೊಂಡು. ಇದೇ ತಿದ್ದುಪಡಿ ಏನಾಗುತ್ತೆ, ಗ್ರಾಮ ಸಭೆಗಳ ರಚನೆಗೆ ಅವಕಾಶ ಕೂಡ ಕಲ್ಪಿಸಿಕೊಡುತ್ತೆ. ಹ್ಞೂ ಈ ಒಂದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಈ ಒಂದು ಅಧಿನಿಯಮ ಏನುಂಟು ಅದೇ ಗ್ರಾಮ ಸಭೆ ರಚನೆಗೆ ಅವಕಾಶವನ್ನು ಕಲ್ಪಿಸಿದಂಥ ತಿದ್ದುಪಡಿಯಾಗಿದೆ.
ಆಮೇಲೆ ಮುಂದಿನದಾಗಿ ಸ್ಥಳೀಯ ಆಡಳಿತ ಸಂಸ್ಥೆಗಳ ರಚನೆ. ಸ್ಥಳೀಯ ಆಡಳಿತ ಸಂಸ್ಥೆಗಳು ಯಾವ್ಯಾವುದು, ಹೇಗೆ ರಚನೆ ಆಗ್ತದೆ, ಅದರ ಕಾರ್ಯ ಏನು ಅನ್ನೋದನ್ನು ನೋಡ್ಕೊಳ್ತಾ ಹೋಗುವ. ಮೊದಲನೇದಾಗಿ ಗ್ರಾಮ ಸಭೆಗಳು. ಇಲ್ಲಿ ಗ್ರಾಮ ಸಭೆಯನ್ನು ಕನಿಷ್ಠ ಆರು ತಿಂಗಳಿಗೊಮ್ಮೆ ಆದರೂ ಕರೆಯಬೇಕು. ಪ್ರಶ್ನೆ ಆಗ್ಬೋದು, ಗ್ರಾಮ ಸಭೆಗಳನ್ನು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಕರೆಯಬೇಕು ಅಂತ ಕೇಳಬಹುದು. ಆರು ತಿಂಗಳಿಗೊಮ್ಮೆ. ಅಲ್ಲಿ ವರ್ಷಕ್ಕೆ ಎರಡು ಬಾರಿ ಅಂತ ಕೂಡ ಆಗುತ್ತೆ. ಹಾಂ, ವರ್ಷಕ್ಕೆ ಎರಡು ಬಾರಿ ಅಂತ ಕೂಡ ಆಗುತ್ತೆ. ಅದು ಕೂಡ ವರ್ಷಕ್ಕೆ ಎರಡು ಸಲ, ಅಂದರೆ ಆರು ತಿಂಗಳಂದರೆ ಒಂದು ವರ್ಷದಲ್ಲಿ ಎರಡು ಸಲ ಕರೀಬೇಕು. ಇದು ಈ ಆನ್ಸರ್ ಕೂಡ ಸರಿಯಾಗುತ್ತೆ. ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೆ ಎರಡು ಸಲ ಅನ್ನೋದು ಕೂಡ ಆನ್ಸರ್ ಸರಿಯಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಬರ್ಬೋದು, ಪ್ರಜೆಗಳು ನೇರವಾಗಿ ಆಡಳಿತದಲ್ಲಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸುವ ವ್ಯವಸ್ಥೆ ಯಾವುದು ಅಂತ ಕೇಳಬಹುದು. ಅದು ಗ್ರಾಮಸಭೆ. ಈ ಗ್ರಾಮಸಭೆ ಏನಾಗುತ್ತೆ ಅಂದರೆ ಆ ಪ್ರಜೆಗಳು ನೇರವಾಗಿ ಪಾಲ್ಗೊಳ್ಳಲಿಕ್ಕೆ ಇರುವಂಥ ಒಂದು ಆಡಳಿತ ವ್ಯವಸ್ಥೆಯಾಗಿದೆ, ಸರಿನಾ? ಆಮೇಲೆ ಈ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ ಅಂತ ಹೇಳಿದರೆ ಪಂಚಾಯಿತಿಯ ಅಧ್ಯಕ್ಷರು. ಆ ಪಂಚಾಯಿತಿಯ ಅಧ್ಯಕ್ಷರೇ ಆ ಗ್ರಾಮ ಸಭೆಯ ಒಂದು ಅಧ್ಯಕ್ಷತೆಯನ್ನು ವಹಿಸುವರಾಗ್ತಾರೆ. ಅಧ್ಯಕ್ಷರು ಗ್ರಾಮ ಸಭೆಯನ್ನು ಕರೆಯಲು ವಿಫಲವಾದರೆ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಇ ಒ ಈ ಸಭೆಯನ್ನು ಕರಿಬೇಕು. ಒಂದು ವೇಳೆ ಪಂಚಾಯಿತಿ ಅಧ್ಯಕ್ಷರು ಆ ಗ್ರಾಮ ಸಭೆಯ ಗ್ರಾಮ ಸಭೆಯನ್ನು ಕರೀಲಿಕ್ಕೆ ವಿಫಲರಾದರು ಅಂತ ಹೇಳಿದರೆ ಅಲ್ಲಿ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕರು ಇರ್ತಾರೆ, ಇ ಒ ಅಂದ್ಕೊಂಡು ಅವರು ಆ ಸಭೆಯನ್ನು ಕರಿಬೇಕು. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಬರ್ಬೋದು, ಗ್ರಾಮದ ಎಲ್ಲ ಮತದಾರರು ಪಾಲ್ಗೊಳ್ಳಬಹುದಾದ ಗ್ರಾಮದ ಮಂಡಳಿಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಕೂಡ ಕೇಳ್ಬೋದು. ಇಲ್ಲಿ ಗ್ರಾಮದ ಎಲ್ಲ ಮಂದಿ ಈ ಒಂದು ಮಂಡಳಿಯಲ್ಲಿ ಪಾಲ್ಗೊಳ್ಳಬಹುದಾದಂಥ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ಗ್ರಾಮ ಸಭೆ. ಓಕೆನಾ? ಇಲ್ಲಿ ವಿಷಯ ನೋಡಿ, ಗ್ರಾಮದಲ್ಲಿನ ಹದಿನೆಂಟು ವರ್ಷಗಳಿಗಿಂತ ಮೇಲ್ಪಟ್ಟ ವಯಸ್ಸಿನ ಎಲ್ಲ ಪುರುಷ ಮತ್ತು ಸ್ತ್ರೀ ಸದಸ್ಯರು ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ಳಬಹುದು, ಹೌದಲ್ವಾ? ಇಲ್ಲಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಯಾರೆಲ್ಲ ಇರ್ತಾರೆ, ಪುರುಷರು ಮಹಿಳೆಯರು ಎಲ್ಲರೂ ಈ ಒಂದು ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ಳಬಹುದು. ಹಾಗಾಗಿ ಗ್ರಾಮದ ಎಲ್ಲ ಮತದಾರರು, ಮತದಾರರು ಅಂದರೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಎಲ್ಲರೂ ಪಾಲ್ಗೊಳ್ಳಬಹುದಾದಂಥ ಗ್ರಾಮದ ಮಂಡಳಿಯನ್ನು ಗ್ರಾಮ ಸಭೆ ಅಂತ ಕರೀತಾರೆ. ಓಕೆನಾ? ಸರಿ. ಆಮೇಲೆ ಗ್ರಾಮೀಣ ಸಭೆಯ ಸಾರಿ ಗ್ರಾಮೀಣ ಸ್ಥಳೀಯ ಆಡಳಿತ ಸಂಸ್ಥೆಯ ಪ್ರಾಥಮಿಕ ಘಟಕ ಯಾವುದು ಅಂತ ಕೇಳಿದರೆ ಗ್ರಾಮ ಸಭೆ. ಇದು ಒಂದು ಪ್ರಾಥಮಿಕ ಘಟಕ, ಸ್ಟಾರ್ಟ್ ಮೊದಲನೇ ಹೆಜ್ಜೆ ಇದಾಗಿದೆ. ಹಾಗಾಗಿ ಗ್ರಾಮೀಣ ಸ್ಥಳೀಯ ಆಡಳಿತ ಸಂಸ್ಥೆಯ ಪ್ರಾಥಮಿಕ ಘಟಕ ಅಂತ ಹೇಳಿದ್ರೆ ಗ್ರಾಮ ಸಭೆಯಾಗಿದೆ. ಆಮೇಲೆ ಮುಂದಿನದಾಗಿ ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿಯ ಜನಸಂಖ್ಯಾ ಮಿತಿ ಎಷ್ಟು ಅಂತ ಕೇಳಬಹುದು. ಎಷ್ಟು ಮಿತಿಯೊಳಗೆ ಗ್ರಾಮ ಪಂಚಾಯಿತಿ ಇರಬೇಕು ಅನ್ನುವಂಥ ಪ್ರಶ್ನೆ ಕೂಡ ಆಗ್ಬೋದು. ಇಲ್ಲಿ ಒಟ್ಟು ಐದು ಸಾವಿರದಿಂದ ಏಳು ಸಾವಿರ ಜನಸಂಖ್ಯೆ ಇರುವ ಸಮೂಹಕ್ಕೆ ಗ್ರಾಮ ಪಂಚಾಯಿತಿಯನ್ನು ರಚಿಸಲಾಗ್ತದೆ. ಅಲ್ಲಿ ಮಿತಿ ಅಂದರೆ ಐದು ಸಾವಿರದಿಂದ ಏಳು ಸಾವಿರ ಜನ ಜನಸಂಖ್ಯೆ ಇದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಗ್ರಾಮ ಪಂಚಾಯಿತಿಯನ್ನು ನಿರ್ಮಾಣ ಮಾಡಲೇಬೇಕಾಗುತ್ತೆ. ಆಮೇಲೆ ಮಲೆನಾಡು ಜಿಲ್ಲೆಗಳಲ್ಲಿ ಇದಕ್ಕೆ ಒಂದು ಸ್ವಲ್ಪ ವ್ಯತ್ಯಾಸ ಉಂಟು. ಇಲ್ಲಿ ಎರಡು ಸಾವಿರದ ಐದು ಐದುನೂರಕ್ಕಿಂತ ಹೆಚ್ಚು ಜನಸಂಖ್ಯೆಗಳಿರುವ ಸಮೂಹಕ್ಕೆ ಗ್ರಾಮ ಪಂಚಾಯಿತಿಯನ್ನು ರಚಿಸಲಾಗ್ತದೆ.
ಮಲೆನಾಡು ಪ್ರದೇಶಕ್ಕೆ ಈ ಒಂದು ನಿಯಮ ಸ್ವಲ್ಪ ಬದಲಾವಣೆ ಉಂಟು. ಅಲ್ಲಿ ಆ ಒಂದು ಮಲೆನಾಡು ಜಿಲ್ಲೆಗಳಲ್ಲಿ ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ದರೆ ಆ ಒಂದು ಸಮೂಹಕ್ಕೆ ಗ್ರಾಮ ಪಂಚಾಯಿತಿಯನ್ನು ರಚಿಸ್ಬೋದು, ಸರಿನಾ? ಆಮೇಲೆ ಪ್ರತಿ ನಾಲ್ಕುನೂರು ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಇಲ್ಲಿ ಪಂಚಾಯತ್ ಸಭೆಗಳಲ್ಲಿ ನಾಲ್ಕು ನಾಲ್ಕುನೂರು ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕಾಗುತ್ತೆ. ಆಮೇಲೆ ಈ ಗ್ರಾಮ ಪಂಚಾಯಿತಿಯ ಆಡಳಿತ ಅವಧಿ ಐದು ವರ್ಷ ಆಗಿರುತ್ತೆ. ಈ ಒಂದು ಗ್ರಾಮ ಪಂಚಾಯಿತಿ ಆಡಳಿತ ಅವಧಿ ಐದು ವರ್ಷ ಅವಧಿಯನ್ನು ಹೊಂದಿರುತ್ತೆ. ಇಲ್ಲಿ ಪಂಚಾಯಿತಿ ಸಾಮಾನ್ಯ ಸಭೆಗಳು ಕನಿಷ್ಠ ಎರಡು ತಿಂಗಳಿಗೊಮ್ಮೆ ಆದರೂ ನಡಿಬೇಕು. ಇದು ಕೂಡ ಪ್ರಶ್ನೆ ಆಗ್ಬೋದು. ಇಲ್ಲಿ ಕನಿಷ್ಠ ಎರಡು ತಿಂಗಳಿಗೆ ಒಂದು ಸಲ ಆದರೂ ಪಂಚಾಯಿತಿಯ ಸಾಮಾನ್ಯ ಸಭೆಗಳು ನಡಿಬೇಕಾಗುತ್ತೆ. ಆಮೇಲೆ ಈ ಸಭೆಯನ್ನು ನಡೆಸಲು ಕೋರಂ ಒಟ್ಟು ಸದಸ್ಯರ ಕನಿಷ್ಠ ಅರ್ಧದಷ್ಟು ಇರಬೇಕು. ಆ ಒಟ್ಟು ಸದಸ್ಯರಲ್ಲಿ ಅರ್ಧದಷ್ಟು ಜನ ಅದು ಕೂಡ ಅರ್ಧದಷ್ಟು ಜನರು ಆದರೂ ಕೂಡ ಅಲ್ಲಿ ಆ ಒಂದು ಸಭೆಯಲ್ಲಿ ಹಾಜರಿರಬೇಕಾಗತ್ತೆ. ಆಗ ಈ ಸಭೆಯನ್ನು ನಡೆಸ್ಬೋದು. ಆಮೇಲೆ ಗ್ರಾಮ ಪಂಚಾಯಿತಿಯ ಕಾರ್ಯಪಾಲನೆಗಾಗಿ ಪೂರ್ಣಾವಧಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಅನ್ನು ನೇಮಿಸಲಾಗುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿಯ ಕಾರ್ಯಪಾಲನೆಗಾಗಿ ಆ ಒಂದು ಕಾರ್ಯಕಲಾಪಗಳನ್ನ ನೋಡ್ಕೊಳ್ಳಿಕ್ಕಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಅಂತ ಇರ್ತಾರಲ್ವ, ಈ ಒಂದು ಎಕ್ಸಾಮ್ ಬರೆದು ಆ ಒಂದು ಹುದ್ದೆಗೆ ನೇಮಕ ಆಗಿರುವ ಆಗಿರ್ತಾರೆ. ಅವರು ಆ ಗ್ರಾಮ ಪಂಚಾಯತಿಯ ಕಾರ್ಯಪಾಲನೆಗಾಗಿ ನೇಮಕ ನೇಮಕ ಆಗಿರ್ತಾರೆ, ಸರಿನಾ? ಸರಿ. ಆಮೇಲೆ ಇಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ನಕ್ಷೆ ಅಂತ ಒಂದು ಫುಲ್ ನಕ್ಷೆ ಉಂಟು. ಇಲ್ಲಿ ಮೊದಲಿಗೆ ಬರುವಂಥದ್ದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ಜಿಲ್ಲೆಗಳಲ್ಲಿ ಜಿಲ್ಲಾ ಜಿಲ್ಲಾ ಪಂಚಾಯಿತಿ ಇರ್ತವೆ, ತಾಲೂಕಲ್ಲಿ ತಾಲೂಕು ಪಂಚಾಯಿತಿ ಇರ್ತವೆ, ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ಇರ್ತವೆ. ಇಲ್ಲಿ ಜಿಲ್ಲಾ ಪಂಚಾಯಿತಿಯಲ್ಲಿ ಒಟ್ಟು ಮೂವತ್ತು ಜಿಲ್ಲಾಡಳಿತ ಪ್ರದೇಶಗಳು ಇವೆ, ಆಯಿತಾ, ನಮ್ಮ ಕರ್ನಾಟಕದಲ್ಲಿ. ಆಮೇಲೆ ತಾಲೂಕುಗಳು ಎಷ್ಟಿವೆ ಅಂತ ಹೇಳಿ, ತಾಲೂಕು ಪಂಚಾಯಿತಿಗಳು ಎಷ್ಟಿವೆ ಅಂತ ಹೇಳಿದ್ರೆ ನೂರ ಎಪ್ಪತ್ತಾರು ತಾಲೂಕು ಪಂಚಾಯಿತಿಗಳಿವೆ. ಆಮೇಲೆ ಗ್ರಾಮ ಪಂಚಾಯಿತಿಗಳು ನೋಡಿ, ಐದು ಸಾವಿರದ ಆರುನೂರ ಐವತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳು ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ನಲ್ಲಿ ಇರುವಂಥದ್ದು, ಸರಿನಾ? ಈ ಒಂದು ಸಂಖ್ಯೆಯನ್ನು ಸ್ವಲ್ಪ ನೆನ್ ನೆನ್ಪಿಟ್ಕೊಳ್ಳಿ. ಆಮೇಲೆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಗ್ರಾಮ ಪಂಚಾಯಿತಿ ರಚನೆ ಆಗುತ್ತೆ, ಅದರ ಅಧ್ಯಕ್ಷರಿರ್ತಾರೆ, ಆಮೇಲೆ ಉಪಾಧ್ಯಕ್ಷರಿರ್ತಾರೆ. ಹಾಂ, ಇವರೆಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೇ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿ ಬಂದಿರ್ತಾರೆ, ಸರಿನಾ? ಆಮೇಲೆ ಇವರಿಗೆ ಒಬ್ಬ ಕಾರ್ಯದರ್ಶಿ ಇರ್ತಾರೆ. ಈಗಾಗಲೇ ಹೇಳಿದ್ನಲ್ವಾ, ಸರ್ಕಾರದ ನೇಮಕ ಆಗಿರುವಂಥವ್ರು ಯಾರು ಇವರು? ಪಿ ಡಿ ಒ. ಹ್ಞೂ ಇವರು ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುವಂಥದ್ದು, ಸರಿ. ಆಮೇಲೆ ಅದರ ಅಂಡರಲ್ಲಿ ಏನು ಬರ್ತವೆ? ಗ್ರಾಮಗಳು ಬರ್ತವೆ. ಗ್ರಾಮ ಒನ್ ಪ್ರಾತಿನಿಧಿಕ ಕ್ಷೇತ್ರ ಇರುತ್ತೆ, ಗ್ರಾಮ ಟು, ಗ್ರಾಮ ತ್ರೀ, ಗ್ರಾಮ ಫೋರ್ ಇವರ ಸದಸ್ಯರು ಇಲ್ಲಿ ಆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಬಂದಿರ್ತಾರೆ, ಸರಿನಾ? ಆಮೇಲೆ ಇಲ್ಲಿ ಒಂದು ಇಲ್ಲಿರುವ ಮಾಹಿತಿಯನ್ನು ಸ್ವಲ್ಪ ನೋಡ್ಕೊಳ್ಳಿ. ಗ್ರಾಮ ಸಭೆಗಳಿಂದ ಸದಸ್ಯನಾದವನು ಅಂದರೆ ಕರ್ನಾಟಕದಲ್ಲಿ ಐದು ಸಾವಿರದ ಆರುನೂರ ಐವತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಿವೆ. ಇಲ್ಲಿ ಗ್ರಾಮ ಸಭೆಗಳಿಂದ ಸದಸ್ಯರಾದವರು ಆ ಎಲ್ಲ ಗ್ರಾಮ ತೋರಿಸಿದ್ನಲ್ವ ಈಗ, ಆ ಎಲ್ಲ ಗ್ರಾಮದವರು ಅಲ್ಲಿ ಸೇರಿರ್ತಾರೆ. ಆಮೇಲೆ ಅದು ಗ್ರಾಮ ಪಂಚಾಯಿತಿ ತಯಾರಾಗುತ್ತೆ. ಇಲ್ಲಿ ಐದುನೂ ಸಾರಿ ಐದುನೂರರಿಂದ ಏಳು ಸಾವಿರ ಜನಸಂಖ್ಯೆ ಇರುವ ಗ್ರಾಮಗಳು ಅಕ್ಕಪಕ್ಕದ ಗ್ರಾಮಗಳು ಗ್ರಾಮ ಪಂಚಾಯಿತಿ ಸ ರಚನೆಗೆ ಸೇರಿಕೊಳ್ತವೆ. ಆಮೇಲೆ ಪ್ರತಿ ನಾಲ್ಕುನೂರು ಮತದಾರರ ವಾರ್ಡಿಗೆ ಒಬ್ಬ ಸದಸ್ಯನ ಆಯ್ಕೆಯಾಗಿರುತ್ತೆ. ನಾಲ್ಕುನೂರು ಮತದಾರರಿಗೆ ಸಮದ ಸ ನಾಲ್ಕುನೂರು ಮತದಾರರಿಗೆ ಒಬ್ಬ ಸದಸ್ಯನನ್ನು ಅಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಸೊ ಇವಿಷ್ಟು ಇದರ ಒಂದು ನಕ್ಷೆ ಆಗುತ್ತೆ. ಆಮೇಲೆ ಮುಂದಿನದಾಗಿ ಗ್ರಾಮ ಸಭೆ ಆಯಿತು, ತಾಲ್ ಗ್ರಾಮ ಪಂಚಾಯಿತಿ ಆಯಿತು, ಈಗ ತಾಲೂಕು ಪಂಚಾಯಿತಿ. ತಾಲೂಕು ಪಂಚಾಯಿತಿಯ ಸದಸ್ಯರ ಒಂದು ಮಿತಿಯನ್ನು ನೋಡುವ. ಇಲ್ಲಿ ಪ್ರತಿ ಹತ್ತು ಸಾವಿರ ಮತದಾರರಿಗೊಬ್ಬರಂತೆ ತಾಲೂಕು ಪಂಚಾಯಿತಿಯ ಸದಸ್ಯರನ್ನು ಆಯ್ಕೆ ಸದಸ್ಯನನ್ನು ಹೊಂದಿರುತ್ತದೆ. ಇಲ್ಲಿ ಆ ಒಂದು ತಾಲೂಕಲ್ಲಿ ಹತ್ತು ಸಾವಿರ ಮತದಾರರಿಗೆ ಒಬ್ಬರಂತೆ ಆ ಒಂದು ಹತ್ತು ಸಾವಿರ ಮಂದಿ ಇದರಲ್ಲಿ ಒಂದು ತಾಲೂಕು ಪಂಚಾಯಿತಿ ರೆಡಿಯಾಗುತ್ತೆ. ಓಕೆನಾ? ತಾಲೂಕು ಪಂಚಾಯಿತಿ ಸದಸ್ಯರುಗಳ ಅಧಿಕಾರಾವಧಿ ಅಂದರೆ ಐದು ವರ್ಷ. ಈ ಒಂದು ಅಧಿಕ ಅಧಿ ಸದಸ್ಯರುಗಳು ಇರ್ತಾರಲ್ವ, ಅವರ ಒಂದು ಅಧಿಕಾರ ಅವಧಿ ಅಂದರೆ ಐದು ವರ್ಷ ಆಗಿರುತ್ತೆ. ಆಮೇಲೆ ತಾಲೂಕು ಪಂಚಾಯತ್ ಸಭೆಗಳು ಕೊನೆ ಪಕ್ಷ ಎರಡು ತಿಂಗಳಿಗೊಂದರಂತೆ ನಡೀಲೇಬೇಕಾಗತ್ತೆ. ತಾಲೂಕು ಪಂಚಾಯತಿ ಅಧ್ಯಕ್ಷರು ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ಒಂದು ಅಧಿಕಾರಿಗಳಿರ್ತಾರಲ್ವ, ಎಲ್ಲ ಅಧಿಕಾರಿಗಳಲ್ಲಿ ಒಬ್ಬರನ್ನು ಅಧ್ಯಕ್ಷರಂತ ಚುನಾವಣೆ ಮೂಲಕ ಆಯ್ಕೆ ಮಾಡಿರ್ತಾರೆ. ಆ ಅಧ್ಯಕ್ಷರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆಮೇಲೆ ಮುಂದಿನದಾಗಿ ಜಿಲ್ಲಾ ಪಂಚಾಯಿತಿಗಳು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿ ಒಂದು ಮಿತಿಯನ್ನು ಕೊಟ್ಟಿದ್ದಾರೆ ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿ ಇದ್ದರೆ, ಕೊಡಗಿನಲ್ಲಿ ಹದಿನೆಂಟು ಸಾವಿರ ಜನಸಂಖ್ಯೆಗೆ ಒಬ್ಬ ಜಿಲ್ಲಾ ಪ್ರತಿನಿಧಿ ಇರ್ತಾರೆ. ಹಾಗೂ ಇತರ ಜಿಲ್ಲೆಗಳಲ್ಲಿ ನಲವತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿಯನ್ನು ಆಯ್ಕೆ ಮಾಡ್ತಾರೆ. ದಕ್ಷಿಣ ಕನ್ನಡದಲ್ಲಿ ಮೂವತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿ ಇದ್ದರೆ, ಕೊಡಗಿನಲ್ಲಿ ಹದಿನೆಂಟು ಸಾವಿರ ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿ ಇರ್ತಾನೆ. ಆಮೇಲೆ ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ನಲವತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿಯನ್ನು ಜಿಲ್ಲಾ ಪಂಚಾಯಿತಿಯಲ್ಲಿ ಆಯ್ಕೆ ಮಾಡಲಾಗುತ್ತೆ. ಓಕೆನಾ? ಆಮೇಲೆ ಜಿಲ್ಲಾ ಪಂಚಾಯಿತಿಗಳಿಗೆ ಮೂವತ್ತು ತಿಂಗಳ ಅವಧಿಗೆ ಒಬ್ಬ ಅಧ್ಯಕ್ಷ ಮತ್ತು ಒಬ್ಬ ಉಪಾಧ್ಯಕ್ಷನ ಆಯ್ಕೆ ಆಗ್ತಾರೆ. ಮೂವತ್ತು ತಿಂಗಳ ಅವಧಿಗೆ ಇಲ್ಲಿ ಈ ಒಂದು ಒಬ್ಬ ಅಧ್ಯಕ್ಷ ಮತ್ತು ಇನ್ನೊಬ್ಬ ಉಪಾಧ್ಯಕ್ಷನನ್ನು ಆಯ್ಕೆ ಮಾಡಲಾಗುತ್ತೆ. ಅಧ್ಯಕ್ಷನನ್ನು ಜಿಲ್ಲಾಧ್ಯಕ್ಷ ಅಂತ ಕರೀತಾರೆ. ಓಕೆನಾ? ಅಧ್ಯಕ್ಷ ಈ ಒಂದು ಮೂವತ್ತು ತಿಂಗಳಿಗೆ ಯಾರು ಅಧ್ಯಕ್ಷರಂತ ಆಯ್ಕೆ ಆಗಿರ್ತಾರೆ ಅವರನ್ನು ಜಿಲ್ಲಾಧ್ಯಕ್ಷರು ಅಂತ ಕರೀಲಾಗುತ್ತೆ. ಆಮೇಲೆ ಜಿಲ್ಲಾ ಪಂಚಾಯಿತಿಗಳು ಎಷ್ಟು ತಿಂಗಳಿಗೊಂದು ಸಲ ಸಭೆ ನಡೆಸಬೇಕು ಅಂತ ಕೇಳಿದರೆ, ಕನಿಷ್ಠ ಎರಡು ತಿಂಗಳಿಗೊಂದು ಸಲ ಈಗ ಜಿಲ್ಲಾ ಪಂಚಾಯಿತಿಗಳು ಸಭೆಯನ್ನು ಸೇರಬೇಕು. ಈ ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರು ವಹಿಸ್ತಾರೆ, ಈಗಾಗಲೇ ಹೇಳಿದ್ನಲ್ವ. ಸರಿ, ಆಮೇಲೆ ಇನ್ನೊಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ರಕೃತಿ ವಿಪ ವಿಕೋಪಗಳು ಸಂಭವಿಸಿದಾಗ ಪರಿಹಾರ ಹಣವನ್ನು ಬಿಡುಗಡೆ ಮಾಡುವ ಅಧಿಕಾರ ಯಾರಿಗೆ ಇದೆ ಅಂತ ಕೇಳಬಹುದು. ಇಂಥ ಪ್ರಕೃತಿ ವಿಕೋಪಗಳು ಸಂಭವಿಸಿದಾಗ ಪರಿಹಾರವಾಗಿ ಅನುದಾನವನ್ನು ಬಿಡುಗಡೆ ಮಾಡುವ ಅಧಿಕಾರ ಜಿಲ್ಲಾಧ್ಯಕ್ಷನಿಗೆ ಇರುತ್ತೆ. ಇಲ್ಲಿ ಜಿಲ್ಲಾ ಪಂಚಾಯತ್ಲಿ ಯಾರು ಅಧ್ಯಕ್ಷರಾಗಿರ್ತಾರೆ ಆ ಜಿಲ್ಲಾಧ್ಯಕ್ಷನಿಗೆ ಈ ಪ್ರಕೃತಿ ಪ್ರಕೃತಿ ವಿಕೋಪ ಸಂಭವಿಸಿದಾಗ ಪರಿಹಾರವಾಗಿ ಅನುದಾನವನ್ನು ಬಿಡುಗಡೆ ಮಾಡುವ ಅಧಿಕಾರ ಇರುತ್ತೆ. ಆಮೇಲೆ ಜಿಲ್ಲಾ ಪಂಚಾಯಿತಿಯ ದಿನಂಪ್ರತಿಯ ಕೆಲಸ ನೋಡಿಕೊಳ್ಳಲು ನೇಮಕಗೊಳ್ಳುವ ಅಧಿಕಾರಿಯನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ.
ನೋಡಿ, ಇಲ್ಲಿ ಜಿಲ್ಲಾಧಿಕಾರಿಗೆ ಸಮಾನವಾದ ಅಧಿಕಾರವನ್ನು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿ ಇ ಒ ಅಂತ ಏನಿರ್ತಾರೆ ಅವರು ಆ ಒಂದು ರಾಜ್ಯ ಸರ್ಕಾರ ನೇಮಕ ಮಾ ರಾಜ್ಯ ಸರ್ಕಾರ ಅವರನ್ನು ನೇಮಕ ಮಾಡುತ್ತೆ. ಇವರು ಜಿಲ್ಲಾ ಪಂಚಾಯಿತಿ ಸಭೆಯಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸ್ತಾರೆ. ಆಮೇಲೆ ಮತ ಚಲಾಯಿಸುವ ಹಕ್ಕು ಮಾತ್ರ ಅವರಿಗೆ ಇರೋದಿಲ್ಲ. ಈ ಚರ್ಚೆಗಳಲ್ಲಿ ಭಾಗವಹಿಸ್ಬೋದವರು, ಮತ ಚಲಾಯಿಸುವ ಹಕ್ಕು ಅವರಿಗೆ ಇರೋದಿಲ್ಲ. ಇವರೇ ಈ ದಿನಂಪ್ರತಿಯ ಕೆಲಸಗಳನ್ನು ನೋಡ್ಕೊಳ್ತಾರೆ. ಜಿಲ್ಲಾ ಪಂಚಾಯಿತಿಯ ದಿನಂಪ್ರತಿ ಕೆಲಸ ನೋಡಿಕೊಳ್ಳುವಂಥವರು ಸಿ ಇ ಒ ಅಂದರೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿರ್ತಾರೆ. ಇವರು ಆ ಕಾರ್ಯವನ್ನು ನಡೆಸ್ಕೊಳ್ತಾರೆ. ಇವರು ಸಭೆಯಲ್ಲೇ ಭಾಗವಹಿಸ್ತಾರೆ, ಚರ್ಚೆ ಮಾಡ್ತಾರೆ. ಆಮೇಲೆ ಇವರು ಮತ ಚಲಾಯಿಸುವ ಹಕ್ಕು ಮಾತ್ರ ಇರೋದಿಲ್ಲ, ಸರಿನಾ? ಆಮೇಲೆ ಮುಂದಿನದಾಗಿ ನಗರ ಸ್ಥಳೀಯ ಸಂಸ್ಥೆಗಳು, ಅದರಲ್ಲಿ ಬರುವಂಥದ್ದು ನಗರ ಪಾಲಿಕೆಗಳು, ಅದು ಮಹಾನಗರ ಪಾಲಿಕೆ ಕೂಡ ಬರುತ್ತೆ. ಅಲ್ಲಿ ಪ್ರಮುಖ ನಗರಗಳು ಸೇರಿರ್ತವೆ. ನಗರಸಭೆಗಳು ಅಥವಾ ಪುರಸಭೆಗಳು, ಇಲ್ಲಿ ನಗರ ಪಟ್ಟಣಗಳು ಬಂದಿರ್ತವೆ. ದಂಡು ಪ್ರದೇಶದ ಭಾಗ ಅಂದರೆ ರಕ್ಷಣಾ ಪಡೆಯ ಹಿಡಿತದಲ್ಲಿರುವ ಪ್ರದೇಶ, ಇವಿಷ್ಟು. ಆಮೇಲೆ ಇಲ್ಲಿ ಮೊದಲನೇದಾಗಿ ಜನಸಂಖ್ಯೆ, ವರಮಾನ, ಸಾಮಾಜಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ರಾಜ್ಯ ಸರ್ಕಾರವು ಪ್ರದೇಶವೊಂದನ್ನು ನಗರ ಅಥವಾ ಪಟ್ಟಣವೆಂದು ಘೋಷಿಸುವ ಅಧಿಕಾರ ಹೊಂದಿದೆ. ಓಕೆನಾ? ಇಲ್ಲಿ ಪಟ್ಟಣನೋ ಅಥವಾ ನಗರನ ಅಂತ ಘೋಷಿಸಲಿಕ್ಕೆ ಆ ಜನಸಂಖ್ಯೆ ಬೇಕು, ಅಲ್ಲಿ ವರಮಾನ ಬೇಕಾಗುತ್ತೆ, ಆಮೇಲೆ ಆ ಸಾಮಾಜಿಕ ಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡಿಕೊಂಡು ಸರ್ಕಾರ ಆ ಒಂದು ನಗರನ ಪಟ್ಟಣ ಅನ್ನುವಂಥದ್ದನ್ನು ಘೋಷಿಸುವ ಅಧಿಕಾರ ಹೊಂದಿರುವಂಥದ್ದು. ಇದು ಮಾನದಂಡ. ಇದಕ್ಕೆ ನಗರ ಅಥವಾ ಪಟ್ಟಣ ಅಂತ ಘೋಷಿಸಲಿಕ್ಕಿರುವಂಥ ಮಾನದಂಡ ಒಂದು ಜನಸಂಖ್ಯೆ, ಇನ್ನೊಂದು ವರಮಾನ, ಇನ್ನೊಂದು ಸಾಮಾಜಿಕ ಸ್ಥಿತಿಗತಿಗಳು. ಆಯಿತಾ? ಆಮೇಲೆ ನಗರ ಸ್ಥಳೀಯ ಸಂಸ್ಥೆಗಳ ರಚನೆ ರಚನೆ ಬಗ್ಗೆ ನೋಡ್ಕೊಳ್ಳುವ. ಮೊದಲನೇದಾಗಿ ಇಲ್ಲಿ ನಗರ ಪಾಲಿಕೆಗಳು. ನಗರ ಪ್ರದೇಶಗಳು ಜನಸಂಖ್ಯೆ ಆಧಾರವಾಗಿ ಪಟ್ಟಣ ಮತ್ತು ನಗರ ಪ್ರದೇಶಗಳನ್ನು ವರ್ಗೀಕರಿಸಲಾಗಿತ್ತು. ಆಯಿತಾ? ಈ ನಗರ ಪಾಲಿಕೆಗಳಲ್ಲಿ ಜನಸಂಖ್ಯೆ ಮತ್ತು ಜನಸಂಖ್ಯೆ ಆಧಾರದ ಮೇಲೆ ಅದನ್ನು ಪಟ್ಟಣ ಮತ್ತು ನಗರ ಅಂತ ವರ್ಗೀಕರಣ ಮಾಡಲಾಗುಂಟು. ಇಲ್ಲಿ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತರಿಂದ ಐವತ್ತು ಸಾವಿರದೊಳಗಿನ ಜನಸಂಖ್ಯೆ ಹೊಂದಿರ್ತದೆ. ಪಟ್ಟಣ ಅಂತ ಕರೆಸ್ಕೊಳ್ಬೇಕು ಅಂತ ಹೇಳಿದರೆ ಅಲ್ಲಿ ಇಪ್ಪತ್ತರಿಂದ ಐವತ್ತು ಸಾವಿರ ಜನಸಂಖ್ಯೆ ಹೊಂದಿರಬೇಕು. ಆಮೇಲೆ ಅಲ್ಲಿ ನಡೆಸುವ ಆಡಳಿತ ನಡೆಸುವಂಥದ್ದು ಆ ಸಭೆಗೆ ನಗರ ಪುರಸಭೆ ಅಥವಾ ಪಟ್ಟಣ ಸಭೆ ಅಂತ ಕರೀತಾರೆ. ಈ ಪಟ್ಟಣ ಪ್ರದೇಶಗಳ ನಡುವ ಆಡಳಿತ ನಡೆಸುವಂಥ ಸಭೆಗೆ ಪುರಸಭೆ ಅಥವಾ ಪಟ್ಟಣ ಸಭೆ ಅಂತ ಕರೀತಾರೆ. ಪುರಸಭೆಗಳಲ್ಲಿ ಸಾಧಾರಣವಾಗಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳು ಸದಸ್ಯರು ಇರ್ತಾರೆ. ಪಟ್ಟಣ ಪ್ರದೇಶದಲ್ಲಿ ಆ ಒಂದು ಪುರಸಭೆಯಲ್ಲಿ ಅಥವಾ ಪಟ್ಟಣ ಸಭೆಯಲ್ಲಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳು ಸದಸ್ಯರು ಇರ್ತಾರೆ. ಆಮೇಲೆ ನಗರ ಪ್ರದೇಶ, ಇಲ್ಲಿ ಐವತ್ತು ಸಾವಿರದಿಂದ ಮೂರು ಲಕ್ಷದೊಳಗಿನ ಜನಸಂಖ್ಯೆಯನ್ನು ಹೊಂದಿರೋ ಪ್ರದೇಶ ಆಗುತ್ತೆ. ಆ ಒಂದು ಪ್ರದೇಶವನ್ನು ನಗರ ಪ್ರದೇಶ ಅಂತ ಕರೀತಾರೆ. ಆಮೇಲೆ ನಗರದ ಆಡಳಿತ ಮಂಡಳಿಗೆ ನಗರಸಭೆ ಅಂತ ಕರೀತಾರೆ. ಈ ಸಭೆಯಲ್ಲಿ ಮೂವತ್ತೊಂದರಿಂದ ಮೂವತ್ತ ಏಳು ಸದಸ್ಯರು ಇರ್ತಾರೆ. ಓಕೆನಾ? ಪುರಸಭೆಗೆ ಹೋಲಿಕೆ ಮಾಡಿದರೆ ಒಂದು ಹತ್ತು ಜನರು ಇದರಲ್ಲಿ ಜಾಸ್ತಿ ಇರ್ತಾರೆ. ಅಲ್ಲಿ ಇಪ್ಪತ್ತ್ಮೂರು ಇದ್ದರೆ ಇಲ್ಲಿ ಮೂವತ್ತೊಂದು ಮೂವತ್ತೇಳು ಜನಸಂಖ್ಯೆಯನ್ನು ಸದಸ್ಯರನ್ನು ಇವರು ಹೊಂದಿರ್ತಾರೆ. ಓಕೆನಾ? ಪಟ್ಟಣ ಮತ್ತು ನಗರಸಭೆಗಳ ಸದಸ್ಯರುಗಳು ಪ್ರತ್ಯಕ್ಷ ಮತದಾನದ ಮೂಲಕ ಚುನಾಯಿತರಾಗಿ ಆಡಳಿತ ಮಂಡಳಿ ಸಭೆ ಸದಸ್ಯ ಅಥವಾ ಕೌನ್ಸಿಲರ್ ಎಂದು ಕರೆಸಿಕೊಳ್ತಾರೆ. ಈ ಒಂದು ಪಟ್ಟಣ ಮತ್ತು ನಗರಸಭೆ ಸದಸ್ಯರು ಏನು ಆಯ್ಕೆ ಮಾಡಲು ಹೋಗ್ತಾರೆ, ಅಲ್ಲಿ ಪ್ರತ್ಯಕ್ಷ ಚುನಾವಣೆಯ ಮೂಲಕನೇ ಅಧ್ಯಕ್ಷರನ್ನು ಅಲ್ಲಿ ಚುನಾಯಿಸ್ತಾರೆ. ಇವರನ್ನು ಆಡಳಿತ ಮಂಡಳಿ ಸಭೆಯ ಸದಸ್ಯ ಅಥವಾ ಕೌನ್ಸಿಲರ್ ಅಂತ ಕರೆಸ್ಕೊಳ್ತಾರೆ. ಓಕೆನಾ? ಆಮೇಲೆ ಈ ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರ ಅವಧಿ ಐದು ವರ್ಷ. ಪಟ್ಟಣ ಆಗಿರಲಿ ನಗರ ಆಗಿರಲಿ ಅವರ ಅವಧಿ ಐದು ವರ್ಷ ಇರುತ್ತೆ. ಆಮೇಲೆ ಸ್ಥಳೀಯ ಸಂಸ್ಥೆಗಳ ಎಲ್ಲ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಹೋಗುವ ಅಧಿಕಾರಿ ಯಾರು ಅಂತ ಕೇಳಬಹುದು. ಇಲ್ಲಿ ರಾಜ್ಯ ಸರ್ಕಾರದಿಂದ ನೇಮಕಗೊಂಡ ಅಥವಾ ಮುಖ್ಯಾಧಿಕಾರಿ ಅಥವಾ ಚೀಫ್ ಆಫೀಸರ್ ಮುಖ್ಯ ಆಡಳಿತಾಧಿಕಾರಿಯಾಗಿ ಸ್ಥಳೀಯ ಸಂಸ್ಥೆಗಳ ಎಲ್ಲ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಹೋಗುತ್ತಾನೆ. ಇಲ್ಲಿ ರಾಜ್ಯ ಸರ್ಕಾರದ ಯಾರು ನೇಮಕ ಆಗಿರ್ತಾರೆ ಆ ಒಂದು ಮುಖ್ಯಾಧಿಕಾರಿ ಅಥವಾ ಚೀಫ್ ಆಫೀಸರ್ ಅಂತ ಇರ್ತಾರೆ, ಅವರು ಈ ಒಂದು ಎಲ್ಲ ಸ್ಥಳೀಯ ಸಂಸ್ಥೆಗಳ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಹೋದ ಹೋಗುವಂಥ ಅಧಿಕಾರವನ್ನು ಹೊಂದಿರ್ತಾರೆ. ಆಮೇಲೆ ನಗರ ಪಾಲಿಕೆಗಳು ಸಾವಿರದ ಒಂಬೈನೂರ ಎಪ್ಪತ್ತಾರು ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆಯ ಅನ್ವಯ ಮಹಾನಗರ ಪಾಲಿಕೆಗಳನ್ನು ರಚಿಸಲಾಗಿದೆ. ಪ್ರಶ್ನೆ ಆಗ್ಬೋದು, ಯಾವ ಕಾಯ್ದೆ ಅನ್ವಯ ಮಹಾನಗರ ಪಾಲಿಕೆಗಳನ್ನು ರಚಿಸಲಾಗಿದೆ ಅಂತ. ಸಾವಿರದ ಒಂಬೈನೂರ ಎಪ್ಪತ್ತಾರರ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಈ ಒಂದು ಕಾಯ್ದೆಯ ಅನ್ವಯನೇ ಮಹಾನಗರ ಪಾಲಿಕೆಗಳನ್ನ ರಚಿಸಲಾಗುಂಟು. ಆಮೇಲೆ ಎರಡು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಮತ್ತು ಕೋಟಿಗಿಂತಲೂ ಹೆಚ್ಚು ಆದಾಯವಿರುವ ನಗರ ಪ್ರದೇಶಗಳಲ್ಲಿ ಮಹಾನಗರ ಪಾಲಿಕೆಗಳನ್ನ ರಚಿಸಲಾಗಿದೆ. ಇಲ್ಲಿ ಇದು ಒಂದು ಮಾನದಂಡ. ಮಹಾನಗರ ಪಾಲಿಕೆ ರಚಿಸಲಿಕ್ಕೆ ಇರುವಂಥ ಮಾನದಂಡ ಏನಪ್ಪ ಕೇಳಿದ್ರೆ, ಎರಡು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರಬೇಕು, ಕೋಟಿಗಿಂತಲೂ ಹೆಚ್ಚು ಆದಾಯ ಇರಬೇಕು, ಅದನ್ನು ಮಹಾನಗರ ಪಾಲಿಕೆ ಅಂತ ಕರೆಯಲಾಗುತ್ತೆ. ಓಕೆನಾ? ನಗರ ಪಾಲಿಕೆ ಸದಸ್ಯರುಗಳು ಚುನಾವಣೆಗಳ ಮೂಲಕ ಚುನಾಯಿತರಾಗಿ ಪಾಲಿಕೆ ಸದಸ್ಯ ಅಂದರೆ ಕಾರ್ಪೊರೇಟ್ ಅಂತ ಅನ್ಸ್ಕೊಳ್ತಾರೆ. ಪಾಲಿಕೆ ಸದಸ್ಯ ಅಥವಾ ಕಾರ್ಪೊರೇಟರನ್ನು ನಗರ ಪಾಲಿಕೆ ಸದಸ್ಯರು ಇರ್ತಾರೆ, ಅವರು ಚುನಾವಣೆ ಮಾಡಿ ಆ ಒಂದು ಪಾಲಿಕೆ ಸದಸ್ಯ ಅಥವಾ ಕಾರ್ಪೊರೇಟರ್ ಅಂತ ನೇಮಕ ಮಾಡ್ತಾರೆ. ಓಕೆನಾ? ಸದಸ್ಯರುಗಳ ಸಂಖ್ಯೆ ಸಾಧಾರಣವಾಗಿ ಮೂವತ್ತರಿಂದ ನೂರರವರೆಗೆ ಇರ್ತದೆ. ಇಲ್ಲಿ ಸದಸ್ಯರು ಯಾರಿರ್ತಾರೆ ಆ ಸದಸ್ಯರುಗಳ ಸಂಖ್ಯೆ ಮೂವತ್ತರಿಂದ ನೂರು ಇರಲೇಬೇಕಾಗುತ್ತೆ. ಆಮೇಲೆ ಕರ್ನಾಟಕದಲ್ಲಿ ಒಟ್ಟು ಹತ್ತು ನಗರ ಪಾಲಿಕೆಗಳು ಹಾಗೂ ಒಂದು ಬೃಹತ್ ಮಹಾನಗರ ಪಾಲಿಕೆ ಇದೆ. ಬಿ ಬಿ ಎಂ ಪಿ ಅಂತ ಹೇಳ್ತೀವಿ, ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಅಂತ ಇದೆಯಲ್ವಾ, ಅದು ಒಟ್ಟು ಹನ್ನೊಂದು ಮಹಾನಗರ ಸಾರಿ ಹನ್ನೊಂದು ನಗರ ಪಾಲಿಕೆಗಳು ಉಂಟು. ಇಲ್ಲಿ ಹತ್ತು ನಗರ ಪಾಲಿಕೆಗಳು, ಒಂದು ಮಾತ್ರ ಬೃಹತ್ ಮಹಾನಗರ ಪಾಲಿಕೆ ಉಂಟು. ಒಟ್ಟು ಹನ್ನೊಂದಾಗುತ್ತೆ. ಇಲ್ಲಿ ಪ್ರಶ್ನೆ ಈ ರೀತಿಯಾಗುಂಟು ನೋಡು, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಮಹಾನಗರ ಪಾಲಿಕೆಗಳಿವೆ ಅಂತ ಕೇಳಿದ್ದಾರೆ. ಆಮೇಲೆ ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿರುವ ಒಟ್ಟು ನಗರ ಪಾಲಿಕೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಬೆಂಗಳೂರು ಏನುಂಟು ಅಂತ ಹೇಳಿದ್ರೆ ಬಿ ಬಿ ಎಂ ಪಿ, ಅದು ಬೆಂಗಳೂರು ಮಹಾನಗರ ಪಾಲಿಕೆ, ಬೃಹತ್ ಮಹಾನಗರ ಪಾಲಿಕೆ. ಓಕೆನಾ? ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ. ಕರ್ನಾಟಕದಲ್ಲಿ ಒಟ್ಟು ಬಿ ಬಿ ಎಂ ಪಿ ಅಂದರೆ ಬೃಹತ್ ಮಹಾನಗರ ಪಾಲಿಕೆ ಅಂದರೆ ಒಂದುಂಟು. ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿರುವ ನಗರ ಪಾಲಿಕೆಗಳ ಸಂಖ್ಯೆ ಅಂದರೆ ಹನ್ನೊಂದಾಗುತ್ತೆ. ನೋಡಿ ಇಲ್ಲಿ ಎರಡು ಸಾವಿರದ ಹನ್ನೊಂದು ಕರ್ನಾಟಕ ನಗರ ಪಾಲಿಕೆ ಕಾಯ್ದೆಗೆ ತಿದ್ದುಪಡಿ ತಂದಿದೆ. ಈ ತಿದ್ದುಪಡಿ ಕಾಯ್ದೆಯು ಬೆಂಗಳೂರನ್ನು ಒಳಗೊಂಡಂತೆ ಕರ್ನಾಟಕದ ಹನ್ನೊಂದು ಪಾಲಿಕೆಗಳಿಗೆ ಅನ್ವಯವಾಗುತ್ತೆ. ಒಟ್ಟು ಒಟ್ಟು ಸೇರಿ ಹನ್ನೊಂದು ನಗರ ಪಾಲಿಕೆಗಳು ಉಂಟು. ಹತ್ತು ನಗರ ಪಾಲಿಕೆಗಳು, ಒಂದು ಬೃಹತ್ ಮಹಾನಗರ ಪಾಲಿಕೆ ಬೆಂಗಳೂರು. ಎಲ್ಲ ಸೇರಿ ಹನ್ನೊಂದಾಗುತ್ತೆ. ಒಂದು ಮಹಾನಗರ ಪಾಲಿಕೆ ಉಂಟು, ಹತ್ತು ನಗರ ಪಾಲಿಕೆ ಉಂಟು. ಹಾಗಾಗಿ ಒಟ್ಟು ಸೇರಿದರೆ ಹನ್ನೊಂದಾಗುತ್ತೆ. ಪ್ರಶ್ನೆ ಹೇಗೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡು ಉತ್ತರವನ್ನು ಕೊಡಿ. ಆಮೇಲೆ ಪಾಲಿಕೆಯ ಅಧಿಕಾರಾವಧಿ ಅಂದರೆ ಐದು ವರ್ಷ. ಓಕೆನಾ? ಪಾಲಿಕೆಯ ನಾಯಕರುಗಳು ಯಾರಾಗಿರ್ತಾರೆ ಅಂತ ಕೇಳಿದ್ದಾರೆ. ಮಹಾಪೌರ ಅಥವಾ ಮೇಯರ್, ಮಹಾಪೌರ ಅಥವಾ ಮೇಯರ್ ಮತ್ತು ಉಪಮಹಾಪೌರರು ಅಂದರೆ ಉಪಮೇಯರ್, ಇವರು ಪಾಲಿಕೆಯ ನಾಯಕರುಗಳಾಗಿರ್ತಾರೆ. ಮೇಯರ್ ಮತ್ತು ಉಪಮೇಯರ್ ಪಾಲಿಕೆಯ ನಾಯಕರಾಗಿರ್ತಾರೆ. ಅದಕ್ಕೆ ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಮಹಾಪೌರ ಮತ್ತು ಉಪಮಹಾಪೌರ. ಓಕೆನಾ? ಪಾಲಿಕೆಯ ಕಾರ್ಯನಿರ್ವಹಣೆಯನ್ನು ಯಾರು ನೋಡಿಕೊಳ್ತಾರೆ ಅಂತ ಪ್ರಶ್ನೆ ಆಗ್ಬೋದು. ಪಾಲಿಕೆಯ ಕಾರ್ಯನಿರ್ವಹಣೆಯನ್ನು ಪಾಲಿಕೆಯ ಆಯುಕ್ತರು ನೋಡಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ಭಾರತೀಯ ಆಡಳಿತ ಸೇವೆ I A S ಅಧಿಕಾರಿ ಯಾರಿರ್ತಾರೆ ಈ ಹುದ್ದೆಯನ್ನು ಅಲಂಕರಿಸ್ತಾರೆ. ಈತನ ಅಧಿಕಾರಾವಧಿ ಮೂರು ವರ್ಷಗಳಾಗಿದ್ದು ಇವರನ್ನು ರಾಜ್ಯ ಸರ್ಕಾರ ನೇಮಿಸುತ್ತೆ. ಸೊ ಇವಿಷ್ಟು ಸ್ಥಳೀಯ ಸರ್ಕಾರದ ಬಗ್ಗೆ ಇರುವಂತಹ ಮಾಹಿತಿ. ಆಮೇಲೆ ಯಾವ ರೀತಿ ಪ್ರಶ್ನೆಗಳು ಕೇಳ್ಬೋದು ಅನ್ನುವಂಥದ್ದನ್ನು ಕೂಡ ಕೊಟ್ಟಿದ್ದೀನಿ. ಇವೆ ಇವೆಲ್ಲವೂ ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ತುಂಬ ಉಪಯುಕ್ತವಾಗಿರುವಂತಹ ಮಾಹಿತಿಯಾಗುಂಟು. ಇದು ನಿಮಗೆ ಉಪಯುಕ್ತ ಆಗುತ್ತೆ ಅಂತ ಹೇಳಿ ಆದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಅವಧಿಯಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಧನ್ಯವಾದಗಳು.